ಲೇ ಪುಟ್ಗ, ನನ್ನ ಮಾತು ಕೇಳ, ಬೇಡ, ಎತ್ಕೊಂಬರಕ್ಕಾಗಲ್ಲ ನಿನ್ ಕೈಲಿ.
ಏಯ್, ನಿನ್ ಯಾಕೆ ಹೋಗಿ, ನಾನು ಎತ್ಕೊಂಬರ್ತೀನಿ. ಬಿರಿನ್ ಕೊಡ ಅಂತಂದ್ರೆ ಅವಾಗೇನ ಕೊಡಿಲ್ಲ ನೀನು. ಇವಾಗ ಎಲ್ಲಾರು ದೇವಸ್ಥಾನದವ ಪಾನ್ಕ ಹೆಸರು ಬೇಳೆ ಎಲ್ಲ ಎತ್ಕೊಂಡೋಗಿರ್ತಾರೆ. ನೀನ್ ಬಾಯ್ ಮುಚ್ಕೊಂಡಿರೋ.
ಬೇಡ ಬಾರ ಲೇ.
ನೀನ್ ಬಾಯ್ ಮುಚ್ಕೊಂಡು ಹೋಗಿ.
ಲೇ ಶೆಟ್ಟಿ ಮೌ, ಎತ್ಕೊಂಡು ಹೋಗಿದ್ದೆ ಯಾವಾಗಿಂದ? ಲೇ ಇದೇನಾ ಗುಂಡಿ ಸ್ಟೀಲ್ ಬಟ್ಲು ಏನಕ್ಕ ಇವೆಲ್ಲ ನೀನು?
ಗುಂಡಿ ಪಾನ್ಕಕ, ಹೆಸರು ಬೇಳಕ, ಈ ಬಟ್ಲು. ದಾರಿ ಬಿಡೆ, ದಾರಿ ಬಿಡ. ದೆವ್ವ ನಿಂತ್ಕೊಳ್ಳ ನಿಂತ್ಕೊಳ್ಳೋಳೆ ಪಕ್ಕದ ಮೇಲೆ.
ಹೋಗಿ ಎತ್ಕೊಂಡು ಹೋಗಿದ್ದಮ್ಮ ಆವಾಗಿಂದ? ಅಯ್ಯ, ನೀನು ಒಟ್ಟೂರ್ದಾಗ ಸುನಂದಿ ಮನೆಗೆ ಹೋಗಿದ್ನೆ. ಅಯ್ಯೋ ರಾಮ, ಏನಮ್ಮ ನಿಮ್ಮ ಅಪ್ಪನು ಇಂಥ ಕೆಲಸ ಮಾಡೋನೆ? ನಿಮ್ಮ ಅಪ್ಪನೂ ನಿಮ್ಮ ದೊಡ್ಡಪ್ಪನು. ಅವಳು ಸಂಗೀತ ಇನ್ ಬರಲ್ಲಂತೆ ಇಲ್ಕ, ಅವಳಲ್ಲೇ ಇರ್ತಾಳಂತೆ. ಹೌದಾ? ಯಾಕಮ್ಮ, ಏನು ಮಾಡೋರಮ್ಮ?
ನಿಮ್ಮಿಬ್ರು ಇವಾಗ ದಾರಿ ಬಿಡ್ತೀರಾ ಇಲ್ಲ? ನಂಗ್ ಕೋಪ ಬರ್ಸ್ತೇ ನೋಡ್ಕ, ಗುಂಡಿನಾಗೆ ಒಯ್ದಾಕ್ಬಿಡ್ತೀನಿ. ಲೇ ಪದ್ದಿ, ಕಡೆಗ್ ಬಾರೆ.
ಅಯ್ಯೋ, ಇವ್ನ ಬೈಕ್ ಮಣ್ಣಾಕ ಹೇಳು. ಹೋಗ ಹೋಗು, ಕಲ್ದು ಹೋಗು. ಅಲ್ಲೆಲ್ಲ ನಿಮ್ಮ ತಾತನಿದ್ರೆ ಏಟಿಲ್ ತಿಂತೀಯ, ಹೋಗು.
ಆ ನಿಮ್ ತಾತನಲ್ಲ, ನಮ್ ತಾತನ್ ಬಂದ್ರೆ ತಿರುಗಿ ಬೀಳಲ್ಲ ನಾನು. ನಡಿ ಬಾ ಈ ಕಡೆಕ.
ನಮ್ಮ ತಾತನಲ್ಲೋ ನಿಮ್ಮ ತಾತನು?
ಯಾವನೋ ಒಬ್ಬನ್ ದಾರಿ ಬಿಡಲೇ.
ಲೇ, ನನ್ನ ಮಾತು ಕೇಳೋ, ನಿಮ್ಮ ತಾತನ ಹೋಯ್ತಾನೆ, ಏಟಿಲ್ ತಿಂತೀಯ ಅನ್ಯಾಯ ಬಗ್ಗೆ.
ಏಯ್, ಹೋಗಿ ನೀನ.
ಹುಷಾರು, ಯಾವನ ನಾಯಿಗೆ ಓಡಿಸ್ಕೊಂಬಂದವ. ಓಡಿಸ್ಕೊಂಬರ್ಲಿ ಕಲ್ದಿರಿರು, ಕಚ್ಚಾಕ್ಬಿಡ್ಲಿ ತಿಕ್ಕ ಮಕ್ಕಳೆಲ್ಲ, ಅವಾಗ ಗೊತ್ತಾದ ಅವನ್ಕ.
ಲೇ ಪದ್ದೆ, ನನ್ ಕೈಗೆ ಗಾಚಾರ ಅದೇ ನಿಂಕ.
ಓ, ಅವ್ನ ಕತೆ ಬಿಡು, ನೀನು ಹೇಳಮ್ಮ, ಏನಾಯ್ತಂತಮ್ಮ? ಲೇ, ನಮ್ಮ ಮನೆಗಿತ್ತಲ್ಲ ಮಗು, ಆ ಮಗು ಇವಳು ಸಂಗೀತದಲ್ಲಂತೆ ಲೇ, ಅವಳ ಫ್ರೆಂಡ್ದಂತೆ. ಅವಳ ಫ್ರೆಂಡು ಗಂಡ ಸತ್ತೋದ್ನಂತೆ, ನೀನು ನೋಡ್ಕ ಅಂತನ್ಬಿಟ್ಟು ಕೊಟ್ಬಿಟ್ಟು ಅವಳೆತ್ತ ಅಮೇರಿಕಕ್ಕೋ ಎಲ್ಕೋ ಓದ್ಲಂತೆ. ಇವಾಗ ಬಂದು ತಿರ್ಗಾ ಕೋರ್ಟಾಗ ಕೇಸ್ ಹಾಕಿದ್ಲಂತೆ, ನಂಗೆ ಮಗು ಬೇಕು ಅಂತ. ಆಮೇಲೆ ಎಲ್ಲರೂ ವಿಚಾರಣೆ ಮಾಡಿದಾದ್ಮೇಲೆ ನಿಮ್ಮ ಅಪ್ಪನೂ ನಿಮ್ಮ ದೊಡ್ಡಪ್ಪನೂ ಕರೆಸಿದ್ರಂತೆ, ಮಗು ನಿಮಗೆ ಬೇಕಾ ಬೇಡ ಅಂತ. ಆಮ್ಯಾಕೆ ನಿಮ್ಮ ಅಪ್ಪನ ಇಲ್ಲ, ನಮ್ಗೆ ಬೇಡ, ನಾವು ಸಾಕಲ್ಲ ಮಗುನ ಅಂತ ಹೇಳಿದಂತೆ. ಆ ಮಗುನ ಅವ್ರ ಅಮ್ಮನ ಕೈಲಿ ಕೊಟ್ಬಿಟ್ರಂತೆ. ನಿಮ್ಮ ಅಪ್ಪನು ನಿಮ್ಮ ದೊಡ್ಡಪ್ಪನು ಮಗುನ ಸಾಕ್ತೀನಿ ಅಂತ ಹೇಳಿದಿದ್ರೆ ಆ ಮಗು ಇವಳ ಜೊತೆಗೆ ಇರೋತಂತೆ. ಇವ್ರು ಹೇಳಿಲ್ಲಂತೆ. ಅದಕ್ಕೆ ಆ ಮಗುನ ಎತ್ತು ಕೊಟ್ಬಿಟ್ಟವ್ರಂತೆ. ಅದಕ್ಕೆ ಅವಳು ಕಾಪ್ ಮಾಡ್ಕೊಂಡು ಅಲ್ಲೇ ಅವಳಂತೆ. ಅಯ್ಯ, ಎಲ್ಲ ನಾಳೆ ಹೋಗ್ಕೊಳ್ಳಿ ಬಿಡು, ನಮ್ಗೇನ ಬೇಕು, ಎಲ್ಲನ ಹೋಗ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ನಮ್ಗೇನ. ಅವಳು ಬರ್ತೀರಿರೋದೇ ಒಳ್ಳೇದು ಕಲ್ದಿರಿರಮ್ಮ. ನಾವು ಅಮ್ಮನ ಬಂದು ಇಲ್ಲಿ ಬರ್ಲಾಕೋದು ಅಷ್ಟಾಗಿ ಅದೇ. ಅಡುಗೆ ಮಾಡಿಕ್ಕು ಅಡುಗೆ ಮಾಡಿಕ್ಕು, ಅದೊಂದು ಉದ್ಯೋಗ ಬಿಟ್ಟರೆ ಇನ್ನೊಂದು ಉದ್ಯೋಗ ಇಲ್ಲ. ಹೋದ್ರೆ ಓತಾಳೆತ್ತು. ಓ, ಅದಕ್ಕೆ ನಾ ಅಪ್ಪನು ವಾರದಿಂದ ಊದಿಸ್ಕೊಂಡಿರೋದು, ಇವಳು ಅಳ್ತಾ ಇದ್ದಿದ್ದು ಜ್ಯೋತಿ. ಹ್ಞೂ, ಅದಕ್ಕೆ ಊದಿಸ್ಕೊಂಡಿರೋದು ನಿಮ್ಮ ಅಪ್ಪನ. ಇವಾಗ ಎಲ್ಲೋಗಿತ್ತವನೆ ಊದಿಸ್ಕೊಂಡೆ ಅವನೇ ಗೋಡ್ರ ಕಪ್ಪನ ಹಾಕಂಗೆ ಊದಿಸ್ಕೊಂಡು ಊದಿಸ್ಕೊಂತಾನೆ ಬಿಡು. ಲೇ ತಡಿ ಅಮ್ಮ, ಇವನು ಎತ್ತೋತಾನೋ ಏನೋ ಹಂಗೆ, ಓದ್ತೀನಿ ಅವ್ನ ಹಿಂದೆ.
ಲೇ, ಯಾರ ನೀನು? ಹಾಂ, ಇದೇನಿದು ಗುಂಡಿನೂ ಬಟ್ಲೆತ್ಕೊಂಡು ಹೋಗ್ತಾ ಇದೀಯ? ಇಶಿ ಸೊಪ್ಪು ಎತ್ತ ಹೋಗ್ತಾ ಇರೋದು?
ದೇವಸ್ಥಾನಕ್ಕ ಗುಂಡಿ ಒಳಗ್ ಪಾನ್ಕ ಹಾಕ್ಸ್ಕೊಂಡು ಈ ಬಟ್ಲಾಗ ಹೆಸರು ಬೇಳೆ ಎತ್ಕೊಂಬರಕ ಹೋಗ್ತಾ ಇದೀನಿ ನಾನು.
ಲೇ, ಆವಾಗೇನೆ ಎಲ್ಲ ಕೊಟ್ಬಿಟ್ರ ಲೇ, ಖಾಲಿ ಆಗೋಯ್ತು.
ಇಲ್ಲಿ ದೇವಸ್ಥಾನವ ಖಾಲಿ ಆಗೋಗದೆ. ಅಲ್ಲಿ ಇನ್ನೊಂದ್ ದೇವಸ್ಥಾನ ಅದಲ್ಲ, ಊರಿಂದ ಆಚೆಗ ಅಲ್ಲಿ ಕೊಡ್ತಾವ್ರಂತೆ ಇನ್ನ. ಆವಾಗ ಗುಂಡಣ್ಣ ಹೇಳಿದ್ನು, ಅದಕ್ಕೆ ಹೋಗ್ತಾ ಇದ್ದೀನಿ.
ನೀವು ಯಾವನೋ ಪೆದ್ನನ್ ಮಗನಿದ್ದಂಗೆ ಅವನೇ. ತಡಿ, ಎರಡು ಗುಡ್ಕ್ಬಿಟ್ಟ ಗುಂಡಿನ ಬಟ್ಲೆತ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಎಲ್ಲ ಹೊಸ ಹೊಸ್ಗನ್ನ ಚೆನ್ನಾಗ್ಯವ್ರೆ. ಹಾಂ.
ಮಾವ್ ಗುಡ್ಕೊಂಡ್ ಅಜ್ಜ, ದಾರಿ ಬಿಡು, ನಾನು ಹೋಗ್ಬೇಕು. ದಾರಿ ಕಡ್ಡ ಅನ್ಸ್ಕೊಂತ ತಡಿ, ಉಳ ಅವಳ ಗುಬ್ ಮುಂದೆ ದಾರಿ ಬಿಡ.
ಲೇ, ಕೊಡೈತ ಗುಂಡೆ, ನಾನು ಎತ್ಕೊಂತೀನಿ. ನಾನೆಲ್ಲೋ ಈ ದೇವಸ್ಥಾನ ಆಗೋಗುತ್ತೆ ಅನ್ಕೊಂಡಿದ್ನಿ. ಆ ದೇವಸ್ಥಾನ ಹಂಗಾದ್ರೆ ಕೊಡ್ತಾವ್ರಾ? ಕೊಡೈತ ಬಟ್ಲು, ನೀನು ಎತ್ಕೊಳ್ಳ, ಗುಂಡಿ ನನ್ನ ಕೈ ಕೊಡ.
ಏನ್ ಬೇಡ ಬೇಡ, ನಾನೇ ಎತ್ಕೊಂಡು ಹೋಗ್ತೀನಿ, ನಾನೇ ಇಸ್ಕೊಂಡ್ ಬರ್ತೀನಿ. ನೀನೇನೋ ಎತ್ಕೊಂಡ್ ಬರೋದ್ ಬೇಡ, ಬೇಕಾಗಿಲ್ಲ.
ಲೇ, ಯಾವೂರ ನಿಂದು?
ನಿಂದೇ ಊರು?
ಬೋಲ್ ದಬ್ಬರ್ಸೋನಿದ್ದಂಗ ನೀನು.
ನೀನ್ ದಬ್ಬರ್ಸ್ತಾಳು, ಹೋಗಿ ಎತ್ತ. ಏನೋ ಪಾಪ ಅಂತ ಮರ್ಯಾದೆ ಕೊಟ್ರೆ ಇಲ್ಲಿ ನಿಂತ್ಕೊಂಡು ಹೋಗ್ ತಡಿ.
ಕೊಡೈತ ಗುಂಡೆ, ನಾನು ಎತ್ಕೊಂತೀನಿ ಕೊಡ. ನಡಿಯ, ಇಬ್ರು ಹೋಗೋಣ. ನಂಕುರಷ್ಟು ಕುಡಿಯಂತೆ ಪಾನ್ಕ ಹೆಸರು ಬೇಳೆ.
ಏಯ್, ನಿಮ್ಗೇನ ಹೇಳೋದು ಅರ್ಥ ಆಗ್ತಾ ಇಲ್ಲ, ನಾನೇ ಎತ್ಕೊಂತೀನಿ, ನೀನೇ ಎತ್ಕೊಂಬರೋದ್ ಬೇಕಾಗಿಲ್ಲ. ದಾರಿ ಬಿಡೆ.
ಲೇ, ಗುಂಡಿ ನನ್ನ ಕೈ ಕೊಡ, ಕೊಡ ನನ್ನ ಕೈ ಗುಂಡಿ.
ನಾನ್ ಕೊಡಲ್ಲ ಹೋಗಿ. ಇವಳೊಬ್ಳು ಅಲ್ಲಿ ನಮ್ಮ ಪದ್ದಿ ಹತ್ರದಿಂದ ತಪ್ಸ್ಕೊಂಬಂದ್ರೆ ಇಲ್ಲಿ ಇವಳ್ದೊಂದ್ ಪಾಠ.
ಓಹೋ ಓಹೋ, ನಿನ್ನ ಪದ್ದಿ ಮೊಮ್ಮಗನಾ? ಹಾಂ.
ಓ, ನನ್ ಪದ್ದಿ ಮೊಮ್ಮಗ್ನು, ನೀನ್ಯಾರು?
ನಿಮ್ಮ ಮನೆಗೆ ಬರ್ತಾನಲ್ಲ ಅವನ ಪಟೇಲ್ಗಾನು, ಅವ್ರ ಅತ್ತೆ ನಾನು. ಕೊಡಾಯ್ತ ಗುಂಡಿ?
ನೀನು ಕಳ್ಮುಂಡೆ ಅಂತೆ, ನಾನ್ ಕೊಡಲ್ಲ ಅಂದ್ರೆ ಕೊಡಲ್ಲ. ಇವೆಲ್ಲ ಎತ್ಕೊಂಡಿರ್ತೀಯಂತೆ ನೀನು ಕಳ್ತನ ಮಾಡ್ಕೊಂಡು. ಪಟೇಲ್ಗನ ಹೇಳಿದ್ನು, ನಾನ್ ಕೊಡಲ್ಲ ಗುಂಡಿನ, ನಾನು ಹೋಗ್ಬೇಕು.
ಲೇ, ಮಾನವಾಗಿ ಗುಂಡಿ ಕೊಟ್ಬಿಡು, ಇಲ್ಲ ಅಂತಂದ್ರೆ ಕುಟ್ಟಾಕ್ಬಿಡ್ತೀನಿ. ಕುಟಾಣಿ ಒಳಗೆ ಹಾಕಿ ನಿನ್ನ ಕುಟ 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 ಅಂತ ಕುಟ್ಬಿಟ್ಟ ಎಲ್ಲಡಿಕೆಗೆ ಹಾಕೊಂಡು ಜಗದಾಕ್ಬಿಡ್ತೀನಿ. ಕೊಡ ಮಾನವಾಗಿ ಗುಂಡಿನೂ ತಪ್ಪಲೆ ಕೊಡ ಲೇ.
ಏಯ್, ನಿಂಕೇನ ಹೇಳೋದು ಅರ್ಥ ಆಗ್ತಾ ಇಲ್ಲ, ನಾನು ಕೊಡಲ್ಲ, ನಾನು ಹೋಗ್ಬೇಕು. ಕೊಡೆ ನನ್ ಗುಂಡಿನ, ಕೊಡ.
ಕೊಡಲ್ಲ ಲೇ, ಕೊಡಲ್ಲ. ಹಾಂ, ನಿಮ್ಮ ಅಜ್ಜಿ ನನ್ನ ಮಗಳ ಬಾಳೆ ಹಾಳು ಮಾಡಿಬಿಟ್ಲಲ್ಲ, ಯಾವಾಗ ನೋಡು ಅಲ್ಲೇ ಬಿದ್ದಿರ್ತಾನೆ. ಹಾಂ, ನನ್ನ ಅಳಿನು ಏನ ಕೆಲಸ ನಿಮ್ಮ ಮನೆಗ?
ಕೊಡೆ ಮುದುಕಿ, ಇಲ್ಲಾಂದ್ರೆ ಏಟಿಗೆ ತಿಂತೀಯ ನನ್ ಕೈಗ.
ಕೊಡಲ್ಲ ಲೇ, ಕೊಡಲ್ಲ. ಅದೇನು ಮಾಡ್ತೀಯೋ ಮಾಡ್ಕೊ ಹೋಗು.
ಕೊಡೆ. ಅಯ್ಯಪ್ಪ ಅಯ್ಯಪ್ಪ, ನನ್ ಗುಂಡಿ ಕಳ್ತನ ಮಾಡ್ಕೊಂಡು ಹೋಗ್ತಾವಳೆ ಇವಳು ಕಳ್ಮುಂಡೆ. ಯಾರನ್ನ ಕಾಪಾಡ್ರಪ್ಪ ನನ್ನ, ಅಯ್ಯಪ್ಪ.
ಬಡ್ಕೊ, ಬಡ್ಕೊಂಡ್ ಸಾಯಿ ನನ್ನ ಮಗನೇ. ಬಡ್ಕೊಳಲೇ, ಬಡ್ಕ.
ಕೊಡೆ ನನ್ ಗುಂಡಿನ, ನನ್ ಪಾತ್ರೆ ಕೊಡೆ.
ಲೇ, ಇದ್ಯಾಕ ಹಿಂಗ್ ಬಿದ್ದು ಒದ್ದಾಡ್ತಾ ಇದೆಯಾ?
ಪದ್ದಿ.
ಲೇ, ನೀನು ಅಟ್ಟುರ್ದಾಗ ಎಲ್ಲಾರ ಗುಂಡಿನೂ ಬೇಸನ್ನು? ಹಾ, ಪಾನ್ಕ ಇಸ್ಕೊಂಬತ್ತೀನಿ, ಹೆಸರು ಬೇಳೆ ಇಸ್ಕೊಂಬತ್ತೀನಿ ಅಂತ ಬಂದವನು ಇದ್ಯಾಕೆ ಇಲ್ಲಿ ಬಿದ್ದು ಹಿಂಗ್ ಒದ್ದಾಡ್ತಾ ಇದೆಯಾ? ಏನಾಯ್ತಾ?
ಅದ್ಯಾರೋ ಕಳ್ಮುಂಡೆ ಕಿತ್ಕೊಂಡು ಹೊರ್ಟೋದ್ಲು ಪದ್ದಿ. ಬೇಸನ್ನ ಗುಂಡಿ ಕಿತ್ಕೊಂಡು ಹೊರ್ಟೋದ್ಲು. ಅಯ್ಯಪ್ಪ, ಅಯ್ಯಮ್ಮ.
ಅಯ್ಯಪ್ಪ, ಅಯ್ಯಯ್ಯೋ, ಗುಂಡಿ ಕಿತ್ಕೊಂಡೋಗ್ಬಿಟ್ಲಲ್ಲಮ್ಮ, ಅಯ್ಯಪ್ಪ.
ಬೇಡ ಬೇಡ ಅಂದ್ರು ನನ್ನ ಮಾತು ಕೇಳಿಲ್ಲ, ಬಂದೆ. ಅನ್ಯಾಯವಾಗಿ ನೀನು ಎದೆ ಮೇಲೆ ಇಕ್ಕೊಂಬಿಟ್ಟಲ್ಲ ಗುಂಡಿ ಬೇಸನು. ಆ ಸಂಗೀತ ಏನನ್ನ ಬಂದು ಕೇಳಿದ್ರೆ ನಾನು ಏನೋ ಹೇಳಿ? ಅವಳು ಬೈಕ್ ಬೈಕ್ ಕಾತದೇನ ನಾನು? ಹಾ, ಅನ್ಯಾಯವಾಗಿ ನೀನು ಎದೆ ಮೇಲೆ ಇಕ್ಕೊಂಬಿಟ್ಟಲ್ಲ ಬೇಸನ್ನ, ನೀನು ಒಟ್ಟುರ್ದೋಗ. ಮೌ, ಅದಕ್ಕೆ ಅವನು ಹಂಗೆ ಬಿದ್ದೋಗವನೆ. ಲೇ, ಯಾಕೆ ಪುಟ್ಟಿದ್ಯಾ? ಯಾಕೆ ಅಳ್ತಾ ಇರೋದು? ನನ್ನ ಮಾತು ಹೇಳ್ತೀರೇನ್ರೆ? ಅಮ್ಮನು ಮಗನು ಅದ್ಯಾವಳ ಕಿತ್ತೋದಳು ಗುಂಡಿನೋ ಬೇಸನ ಕಿತ್ಕೊಂಡು ಓಡೋದ್ಲಂತೆ. ಹೆಂಗಿದ್ವೆ ಗುಂಡಿನೋ ಬೇಸನೋ? ಆ ಸಂಗೀತ ಏನೇನ ಬಂದ್ರೆ ನಮ್ಮ ಮನೇಲಿ ಸುಮ್ಮನೆ ಬಿಡ್ತಾಳೇನೆ? ಹಾ, ಸಿಗಿಲ್ ತೋರಣ ಕಟ್ತಾಳೆ ನೋಡ್ದೆ. ಇವನು ಒಟ್ಟರ್ದೋಗ ಕಂಡೋರ್ ಪಾಲ್ ಮಾಡ್ಬಿಟ್ಟಲ್ಲೇ. ನಾನು ಯಾರಂತ ಹುಡ್ಕೊಂಡು ಹೋಗ್ಲಿ? ಹಾ, ಯಾರೇ ಕಿತ್ಕೊಂಡು ಹೋದ್ರು? ಏನ್ ಎಲ್ಲರ ಮನೆಗೆ ಹೋಗಿ ಕೇಳಕತ್ತದ? ಏನ್ ನಾವೇನ್ ಕಳ್ರ ಹಂಗೆ ಹಿಂಗೆ ಅಂತ ಏನ್ ಪರ್ಕೆಗೆ ಹಾಕ್ತಾರೆ ಅಷ್ಟೇ ನನ್ನ. ಏನೇ ಮಾಡೋದು ಇವಾಗ? ಅಯ್ಯೋ, ಒಳ್ಳೆ ಗಾಚಾರ ಅಲ್ಲಮ್ಮ. ಏನ್ ಜನಗಳಮ್ಮ ಇಲ್ಲಿ, ಥೂ ದಬ್ಬಸ್ತವ. ಆ ಮಗು ಕೈಗಿನ ಬಟ್ಲು ಬಿಂದಿಗೆ ಕಿತ್ಕೊಂಡು ಹೋಗೋರು ಅಂತಂದ್ರೆ ಇನ್ನೆಂತ ಜನಗಳಿರ್ಬೇಕಿಲ್ಲೇ? ನೀಕ ನಿನ್ನ ಮಗನ್ ಕಾಯಿರ್ಬೇಕು ಮಾನ ಮರ್ಯಾದೆ. ಇವ್ನು ಹೊಟ್ಟೆ ಉರ್ದೋಗ. ಲೇ, ಯಾರ ಕಿತ್ಕೊಂಡೋಗಿದ್ದು? ಹಾ?
ಸೇತಿ ಪಟೇಲ್ ಒಪ್ನಿಲ್ಲ ಅವ್ರ ಅತ್ತೆ. ಪಟೇಲ್ ಗಣಿ ಯಾವಾಗ್ಲೂ ನಿಮ್ಮನೆಗೆ ಬಿದ್ದಿರ್ತಾನೆ. ಹಂಗೆ ಹಂಗೆ ಅಂದ್ಬಿಟ್ಟು ಕಿತ್ಕೊಂಡೋಗ್ಬಿಟ್ಲು ಸೇತಿ.
ಅಯ್ಯೋ, ನೀನು ಹೊಟ್ಟುದೋಗ. ಅವಳು ಮೊದಲೇ ದೊಡ್ಡ ಕಳ್ಳ ಮುಂಡೆ ಅವಳು, ಅವಳು ಸರಿಲೋ. ಹೋಗಿ ಹೋಗಿ ಅವಳ ಕೈಗೆ ಸಿಕ್ಕಿದ್ಯಲ್ಲೋ ನೀನು. ಏನ ಮಾಡೋದು ಇವಾಗ? ಮೌ, ಏನ್ ಮಾಡೋದು ಗಿಡೋದು ಏನಿಲ್ಲ. ಎತ್ಕ ಮಗುನ ಹೋಗೋಣ ಅವಳ ಮನೆ ಹತ್ರಕ್ಕ. ಸರಿಯಾಗಿ ಮಗಕ್ಕೆ ಮಂಗಳಾರತಿ ಮಾಡ್ಬಿಟ್ಟು ಗುಂಡಿನೂ ಬೇಸನ್ ಕಿತ್ಕೊಂಬರ ನಡಿ. ಏನ್ ಸುಮ್ಮನೆ ಬರ್ತಾವ? ಹಾ, ನೀನ್ ಹಂಗೆ ಹೇಳ್ತೀಯ ನೋಡು. ಅವಳಿಗೆ ದಿಗ್ಲು ಬಿತ್ಕೊಂಡು ನಮ್ಮ ಸಾಮಾನುಗಳೆಲ್ಲ ಅವಳಿಗೆ ಕೊಟ್ಬಿಡೋದು. ನಡಿ ನಡಿ, ನಿನ್ ಮಗು ಎತ್ಕವನ್ನ. ಲೆಪಟ್ಕೆ ಎದ್ದೇಳ ಮೇಲ್ಕ ನಡಿಯಾ.
ನಂಗೆ ಪಾನಕ ಹೆಸರು ಬೇಳೆ ಬೇಕು.
ಮನೆಗೆ ಮಾಡೋದು ತಿಂದು ನಡಿಯೋ ನೀನು ಹೊಟ್ಟೆ ಉರ್ದೋಗ. ನಾನು ಅವಾಗೇನೆ ಹೇಳಿದ್ನಿ, ನಡಿಯೋ ತಿಂದು ನಡಿಯೋ ಅಂತ. ನನ್ನ ಮಾತು ಕೇಳ್ತೀಯ ನೀನು? ನಡಿಯೇ, ಇವತ್ತು ಅವಳ ನಾವು ನೋಡ ಬಿಡ ನಡಿಯೇ. ಕಂತ್ರಿ ಮುಂಡೆ ಊರಾಗೆಲ್ಲ ಅನ್ಕೊಂತ ಇದ್ರು ಕಳ್ಳಿ ಕಳ್ಳಿ ಅಂತ, ಇವತ್ತ ಕಳ್ಳಿ ಅಂತಾನೆ ಗೊತ್ತಾಗೋಯ್ತು ನೋಡು ಕಂತ್ರಿ ಮುಂಡೆ. ನಡಿಯೇ, ಎತ್ಕೊಳ್ಳ ಅವನ್ನ, ಎತ್ಕೊಳ್ಳ ಅವನ್ನ, ನಡಿಯೇ ಅವಳ ಮನೆ ಹತ್ರಕ್ಕ.